Problem.
Madam, ಈ ಸಂಗೀತ ಆ, ಕಲಿಬೇಕು, ನಮ್ಗೆ ಒಲಿಬೇಕು ಅಂದ್ರೆ ಆ ಕಾನ್ಸಂಟ್ರೇಷನ್, ಏಕಾಗ್ರತೆ ಅನ್ನೋದು ಬಹುದೊಡ್ಡ ಅಸ್ತ್ರ ಅದು.
ಏ
ಅದನ್ನ ಯಾರು ಯಾರು ಅದನ್ನ ಅಸ್ತ್ರವನ್ನ ಕರೆಕ್ಟ್ ಆಗಿ ನಿರ್ವಹಿಸಬಲ್ಲನೋ ಅಂತವನಿಗೆ ಕರುಣಿಸುವಂತ ವಿದ್ಯೆ ಇದು.
ಏನಂದ್ರೆ
ಇವತ್ತಿನ ಅಲ್ಲಮ್ಮ, ನನ್ನ ಇದೇನಂದ್ರೆ ಇವತ್ತಿನ ಇಷ್ಟೊಂದು ಜಂಜಾಟಗಳಲ್ಲಿ, ಒತ್ತಡಗಳಲ್ಲಿ ಮನುಷ್ಯನ ಕಾನ್ಸಂಟ್ರೇಷನ್ ಖಂಡಿತವಾಗ್ಲೂ ಒಂದ್ ಕಡೆ ನಿಲ್ಸೋಕ್ ಆಗ್ತಾ ಇಲ್ಲ. ಇವತ್ತಿನ ಮಕ್ಕಳು ಇದನ್ನು ಮೀರಿ ಹೆಂಗೆ ಅವರು ಕಲಿಬೇಕು ಅಂತ.
ಅವ್ರು ಕಲಿಬೇಕಾಗಿರೋದು ಇಂಪಾರ್ಟೆಂಟ್ ಅಂದ್ರೆ, ನಾವು ಏನ್ ಹೇಳಿರ್ತೀವಿ ಅವ್ರಿಗೆ, ಸರಳ ವರಸೆ ಇರ್ಬೋದು, ಜಂಟಿ ವರಸೆ ಇರ್ಬೋದು, ಅಲಂಕಾರ ಇರ್ಬೋದು, ಇದನ್ನ ಪ್ರತಿಯೊಂದನ್ನು ಅಭ್ಯಾಸ ಮಾಡ್ಬೇಕು ಅಂದ್ರೆ ಅಕಾರ ಉಕಾರ ಓಂಕಾರಗಳಲ್ಲಿ ಅವ್ರ ಅಭ್ಯಾಸ ಮಾಡ್ಬೇಕು.
ಹ್ಮ್ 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 ಹ್ಮ್
ಆವಾಗ ಮಾಡಿದಾಗ ಏನಾಗುತ್ತೆ, ಅವ್ರ ವಾಯ್ಸ್ ಇದಾಗತ್ತೆ, ಕಲ್ಚರ್ ಆಗತ್ತೆ, ವಾಯ್ಸ್ ಕಲ್ಚರ್ ಕಂಟ್ರೋಲಿಂಗ್.
ಹ್ಮ್ ಹ್ಮ್
ಇವಾಗ ವಾಯ್ಸು ಯಾವ್ದು ಯಾವ್ದೋ ದಿಕ್ಕಿಗೆ ಹೋಗುತ್ತೆ, ಬಿಡಬಾರ್ದು ನಾವು.
ಹ್ಮ್ ಹೌದು
We should have control on our voice.
ಹೌದು.
ನಮ್ಮ ಕಣ್ ನಮ್ಮ ವಾಯ್ಸ್ ಮೇಲೆ ನಾವು ಕಂಟ್ರೋಲ್ ಇಟ್ಕೋಬೇಕು.
ಹ್ಮ್
ಅದಿಲ್ಲ ಅಂದ್ರೆ ಮೈಸೂರು ಬೆಂಗಳೂರು ಹೊರಟೋಗ್ಬಿಡುತ್ತೆ. ಅದು ಏನಂತ ಹೇಳಿದ್ರೆ ಅವರ ಪರಿಶ್ರಮ ಹೇಗಿರ್ಬೇಕು ಅಂತ ಹೇಳಿದ್ರೆ, ಜಾಸ್ತಿ ಬೇಡ, ಬೆಳಗ್ಗೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅದನ್ನ ಅವ್ರ ಅಭ್ಯಾಸ ಮಾಡ್ಕೊಳ್ಳೇಬೇಕು.
ಹ್ಮ್ ಹ್ಮ್ ಹ್ಮ್
ನನಗ್ ಬೇಕು ಸಂಗೀತ, ನಾನು ಸಂಗೀತಗಾರರಾಗ್ಬೇಕು ಅಂತ ಒಂದು ಒಳ್ಳೆ ಮನೋಭಾವ ಇಟ್ಕೊಂಡು ಮಾಡಿದ್ರೆ, ಇದು ಗುರುಗಳ ಪ್ರಕಾರ ಅವ್ರು ಹೇಳಿದ ಪ್ರಕಾರ ಪ್ರಾಕ್ಟೀಸ್ ಮಾಡ್ಬೇಕು. ನಾ ಹೇಳ್ತಿರ್ತೀನಿ, ಅಕಾರ ಉಕಾರ ಓಂಕಾರಗಳಲ್ಲಿ ಮಾಡಿದ್ರೆ ಮಾತ್ರನೇ ನಾವು ಸರಸ್ವತಿಗೆ ಏನ್ ಕೊಡ್ತೀವೋ ಅವ್ರು ನಮ್ಗೆ ವಾಪಸ್ ಕೊಡ್ತಾರೆ.
ಹ್ಮ್
ನಾವೇನ್ ಕೊಟ್ಟಿರ್ತೀವಿ ಅದು ನಮ್ಗೆ ವಾಪಸ್ ಬರುತ್ತೆ.
ಹೌದು ಹೌದು
ಅದನ್ನ ನಾವು ಅದನ್ನ ನಾವು ನೋಡ್ಕೋಬೇಕು.
ಹೌದು.
ಸುಮ್ನೆ ಏನು ಪ್ರಾಕ್ಟೀಸ್ ಮಾಡದೆ ಅಯ್ಯೋ ನಂಗೆ ಸಂಗೀತ ಬರ್ಲಿಲ್ಲ ಅಂತ. ಕೆಲವು ಹುಡುಗರು ನನ್ನ ಹತ್ರ ಬಂದ್ರು, ಪಾಠಕ್ಕೆ ಬಂದ್ರು, ತುಂಬಾ ದಿವಸ ಕಲ್ತ್ರು ಕಲ್ತ್ರು ಕಲ್ತ್ರು, ಏನಾದ್ರೂ ಸ್ವರ ಬರ್ಲಿಲ್ಲ. ಲಾಸ್ಟಿಗೆ ಒಂದ್ ದಿವಸ ಉದ್ದ ಬೆಳೆದು ಫಾರಿನ್ಗೆಲ್ಲ ಹೋಗಿ ಬಂದ ಹುಡುಗ, ಯಾಕೋ ಬರ್ಲಿಲ್ಲ ಅಂತ ಹೇಳಿದ್ರೆ, ಮೇಡಮ್ ನಂಗೆ ಸ್ವರ ಬರ್ಲೇ ಇಲ್ಲ, ನಂಗೆ ಬರೀ ಹಾಡು ಹೇಳ್ಕೊಟ್ಬಿಡಿ ಸಾಕು ಅಂತ ಅಂತ ಸಂದರ್ಭಗಳು ಉಂಟು.
ಹ್ಮ್
ಈಗ ಕೆಲವು ಮಕ್ಕಳಿಗೆ ಶಾಸ್ತ್ರೀಯ ಸಂಗೀತ ಬರೋಲ್ಲ, ಅವರಿಗೆ ಬೇಗ ಭಕ್ತಿಗೀತೆಗಳು ಕಲಿತಾರೆ.
ಹೌದು. ಹ್ಮ್ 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 ಹ್ಮ್
ಅವ್ರು ಚಿಕ್ಕವರೇನು ದೊಡ್ಡವರು ಅದೇನೆ, ಅವ್ರಿಗೆ ಸ್ವರ ಹೇಳ್ಕೊಟ್ರೆ ಬರೋದೇ ಇಲ್ಲ, ಯದ್ವಾ ತದ್ವಾ ಹಾಡ್ತಾರೆ.
ಹ್ಮ್ ಹ್ಮ್
ನಿಮ್ಗದೇ ಒಂದು ಹಾಡು ಹೇಳ್ಕೊಟ್ಬಿಡಿ, ಸಿನಿಮಾ ಹಾಡು ಅಂತಲ್ಲ, ಸಾಮಾನ್ಯವಾಗಿ ಭಕ್ತಿ ಸಂಗೀತ ಅಥವಾ ಸುಗಮ ಸಂಗೀತ, ಜನಪದ ಸಂಗೀತ.
ಹ್ಮ್ ಹ್ಮ್
ಇಲ್ಲಿ ಒಂದು ವಿಷಯ, ಶಾಸ್ತ್ರೀಯ ಸಂಗೀತದಲ್ಲಿ ನಿಮಗೆ ಪ್ರತಿಯೊಂದಕ್ಕೂ ರಾಗ ಸ್ವರ ನೋಟೇಶನ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹೌದು ಹೌದು
ಲೈಟ್ ಮ್ಯೂಸಿಕ್ ಅಲ್ಲಿ ಇರುತ್ತೆ, ಆದ್ರೆ ಅದರಲ್ಲಿ ಕೆಲವು ಬೇರೆ ರಾಗಗಳು ಬಂದು ಸೇರ್ಕೊಳ್ಳುತ್ತೆ.
ಹೌದು.
ಹಾಗಾಗಿ ಏನಾಗತ್ತೆ, ಮಧುರವಾಗಿ ಹಾಡ್ಬೋದು, ಲೈಟ್ ಮ್ಯೂಸಿಕ್ ನ ಮಧುರವಾಗಿ ಹಾಡ್ಬೋದು.
ಹ್ಮ್ ಹೌದು, ಅದು ಒಂದು ಆ ಆ ಸ- ಆ ರಾಗದ ಚೌಕಟ್ಟನ್ನ ಮೀರಿ ಹೋಗ್ ಬರ್ಲಿಕ್ಕೆ ಅವಕಾಶ ಇದೆ.
ಆ ಇವಾಗ ಇವಾಗ ಅನಂತ್
ಇದೆ.
ಹೌದು.
ಹೌದು.
ಸ್ವಾಮಿ ಅವರು ರಾಗ ಸಂಯೋಜನೆ ಮಾಡ್ತಾ ಇದ್ರು. ಅವರು ಶಾಸ್ತ್ರೀಯ ಸಂಗೀತ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ.
ಹ್ಮ್
ಹಾಗಾಗಿ ಆ ಶಾಸ್ತ್ರೀಯ ಸಂಗೀತದ ಬೇಸ್ ಮೇಲೆ ಅವ್ರೇನ್ ಮಾಡೋರು, ರಾಗ ಸಂಯೋಜಿಸೋರು.
ಹ್ಮ್
ಅವರು ರೇವತಿ ರಾಗವಿರ್ಬೋದು, ಯಾ ಅವ್ರ ಸಾಹಿತ್ಯಕ್ಕೆ ತಕ್ಕಂಗೆ ಸಂಗೀತ ರಚಿಸೋರು.
ಹ್ಮ್ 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 ಹೌದು.
ಅದು ತುಂಬಾ ಕಷ್ಟ. ಸಾಹಿತ್ಯ ಯಾರು ಯದ್ವಾ ತದ್ವಾ ಹಾಡ್ತಾರೆ, ಬಟ್ ಅವ್ರ ಸಂಗೀತದಲ್ಲ, ಆ ಸಾಹಿತ್ಯ ಹೆಂಗಿದೆ ಅಷ್ಟೇ ಚೆನ್ನಾಗಿ ಆ ನಿಸಾರ್ ಅಹಮದ್ ಅವರು ಇವ್ರದ್ದಿರ್ಬೋದು, ಯಾವುದೇ ಇರಲಿ ಮಾಡೋರು.
ಹ್ಮ್
ಅದಕ್ಕೆ ಹೇಳ್ತಾರೆ ಶಾಸ್ತ್ರೀಯ ಸಂಗೀತಕ್ಕೆ ಒಂದು ಬೆಲೆ ಇದ್ರೆ, ಸುಗಮ ಸಂಗೀತದಲ್ಲಿ ನೀವು ಬೇರೆ ರಾಗಗಳು ಬಂದು ಸೇರ್ಕೊಳುತ್ತೆ, ಬಟ್ ರಾಗ ಇರುತ್ತೆ.
ಹೌದು ಹೌದು.
ಆಮೇಲೆ ಅದಕ್ಕೆ ರಚನಕಾರರು ಇರ್ತಾರೆ.
ಹ್ಮ್
ವೆರೆವರ್ ಜನಪದಕ್ಕೆ ರಚನಕಾರರು ಇರಲ್ಲ, ಜನರ ಬಾಯಿಂದ ಬಾಯಿಗೆ ಹೋಗೋದು
ಹೌದು. ಖಂಡಿತ ಖಂಡಿತ.
ಅವರ ಹೌದು.
ಜನ ಇವಾಗ ದೇವ್ರ ನಾಮನೂ ಅಷ್ಟೇ, ತುಂಬಾ ಜನ ಇಲ್ಲೊಂದು ಮಿಸ್ಟೇಕ್ ಮಾಡ್ತಾರೆ. ಏನಂತ ಹೇಳಿದ್ರೆ, ನಿಮ್ಗೆ ಎಷ್ಟು ಕೀರ್ತನೆ ಆಯ್ತು ಅಂತಾರೆ.
ಹ್ಮ್
ಕೀರ್ತನೆ ಅಲ್ಲ, ಕೃತಿ.
ಹ್ಮ್ ಹಾ ಹಾ ಹಾ
ಕೀರ್ತನೆ ಅನ್ನೋದು ಏನಾಗತ್ತೆ ಗೊತ್ತಾ, ಪುರಂದರದಾಸರು ರಚಿಸ್ತಾರಲ್ಲ, ಅಂದ್ರೆ ಇವ್ರು ಏನೆಲ್ಲ ಹಾಕಿರ್ತಾರಲ್ಲ, ಅವ್ರು ಯಾವ ರಾಗ ಬೇಕಾ ಬೇಕಾದ್ರೂ ಹಾಡ್ಬೋದು ಅಂತಾರಲ್ಲ, ಅದು that is called ಕೀರ್ತನೆ ಅಂತ ಹೇಳ್ತೀವಿ, ದೇವರ ನಾಮ ಕೀರ್ತನೆ ಅಂತೀವಿ.
ಹ್ಮ್ ಹ್ಮ್ ಹೌದು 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 ಹೌದು
ಬಟ್ ಕೃತಿಗಳಿಗೆ it has got its own ತಾಳ ಇರುತ್ತೆ, ರಚನೆ ಇರುತ್ತೆ, ಅದ್ರಲ್ಲಿ ಯಾರು ಏನು ಎಸ್ಕೇಪ್ ಮಾಡೋಕ್ಕಾಗಲ್ಲ.
ಹೌದು ಖಂಡಿತ. ಶ್ರೀಷ್ಮಾ ಮೇಡಮ್, ನನ್ಗೆ ಒಂದು ಅನಿಸ್ತದೆ, ಹಾಡುಗಾರರಾಗಿ ನೀವು ಸಾಹಿತ್ಯದ ಆ ಒಂದಷ್ಟು ಆ, ಒಳ್ಳೆ ಸಾಹಿತ್ಯ ಅಂತ ಹೇಳಿ ಹಾಡನ್ನ ನೀವು ಸೆಲೆಕ್ಟ್ ಮಾಡ್ತೀರಾ ಹಾಡ್ಲಿಕ್ಕೆ, ಅಥವಾ ಒಳ್ಳೆ ಸಂಗೀತ ಇದ್ರಲ್ಲಿದೆ, ಒಳ್ಳೆ ರಾಗದಲ್ಲಿದೆ, ಈ ತರದ್ರಲ್ಲಿ ಒಂದಷ್ಟು ಹಾಡುಗಳನ್ನ ಸೆಲೆಕ್ಟ್ ಮಾಡ್ತೀರಾ ಹಾಡುಗಾರರಾಗಿ ಅಂತ?
ಎರಡು ಬಹಳ ಮುಖ್ಯವಾದದ್ದು ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಹ್ಮ್
ಸಂಗೀತ ಹಾಗೂ ಸಾಹಿತ್ಯ ಎರಡೂ ಶ್ರೋತೃಗಳಿಗೆ ಇಂಪಾಗಿರ್ಬೇಕಲ್ವಾ?
ಹ್ಮ್ ಹ್ಮ್ ಹೌದು.
ಆ ಎರಡು ಆ ಎರಡು ಬೇಕು ಅಂತ ಅನ್ಸುತ್ತೆ ನನ್ಗೆ.
ಈಗ ಒಳ್ಳೆ ರಾಗ ಸಂಯೋಜನೆಗೆ ಅಷ್ಟಾಗಿ ಒಂದಷ್ಟು ಆ, ಸಾಹಿತ್ಯ ಅಷ್ಟು ನಮ್ಗೆ ಅದನ್ನ ಒಪ್ಕೊಳ್ಳಿಕ್ ಆಗೋದಿಲ್ಲ. ಆ, ಅಂತದಿದ್ದಾಗ ಅದನ್ನ ಹೇಗ್ ಮಾಡ್ತೀರಾ ಅಂತ. ಅದನ್ನ ಈಗ ಯಾರೋ ನೀವು ವೇದಿಕೆ ಮೇಲೆ ಆಡಿರ್ತೀರಾ, ಒಂದು ಚೀಟಿ ಬರ್ಕೊಡ್ತಾರೆ, ಅದು ನಮ್ಮ ಮನ್ಸಿಗೆ ಇಡ್ಸೋದಿಲ್ಲ.
ಹ್ಮ್.
ಅವಾಗ ಏನ್ ಮಾಡ್ಬೋದು ನಾವು ಬತ್ತದ್ ಮೇಡಮ್?
ಫಾಸ್ಟ್ ಆಗಿ ಹಾಡ್ಬಿಡೋದು.
ಈ ತರ.
ಪ್ರೋಸ್ ಹಾಡ್ರಲ್ಲಿ ಕೇಳಿದ್ರಲ್ವಾ ತುಂಬಾ ಹಾಡುಗಳನ್ನ.
ಹಾ, ಹೆಂಗೆ ಮೇಡಮ್ ಒಂದ್ಸಲಿ ಒಂದ್ ಹಾಡ್ ತೋರ್ಸ್ಬೋದ ನೀವು?
ದಾಸರ ದಾಸ್ ಯಾರು ಮಾಡಿದ್ರೆ ಫಾಸ್ಟ್ ಅಲ್ಲಿ ಎನ್ನ ಭಿನ್ನಪ ಕೇಳು ಧನ್ವಂತ್ರಿ ದಯ ಮಾಡು ಸಣ್ಣವನು ಇವ ಕೇವಲ, ಈ ತರ ಆ ಒಂದು ಯಾವುದೇ ಒಂದು ತಗೊಂಡ್ರು ಸಾಹಿತ್ಯಕ್ಕೆ ನಿಮ್ಗೆ ಬಿಡಿಸೋಕ್ಕಾಗಲ್ಲ ಕೆಲವು ಸಲ ಅಂದಾಗ ನಮ್ಗನ್ಸಿದ್ದ ದಾರಿಲೇ ಹಾಡ್ಬಿಡ್ಬೋದು, ಎಂತ ಇಲ್ಲ.
ಫಾಸ್ಟ್ ಆಗಿ ಆಡೋದ್ ಹೆಂಗೆ ಅಂತ? ಹ್ಮ್ ಹಾ ಹಾ
ಯಾಕೆಂದ್ರೆ ಅದಕ್ಕೆ ನಿಮ್ಗೆ ಯಾರು ನೊಟೇಶನ್ಸ್ ಕೇಳೋಲ್ಲ.
ಹೌದು ಹೌದೌದು
ಆದ್ರೆ ರಾಗಛಾಯೆ ಮಾಡಿರೋ ಪಾಪ ಚೆನ್ನಾಗಿ ಮಾಡಿರ್ತಾರೆ.
ಹೌದು
ಎಷ್ಟೋ ದೇವ್ರ ನಾಮಗಳನ್ನ ಈ ತರ ನಿಮಗೆ ಗೊತ್ತಿರ್ಬೇಕು, ಫಾಸ್ಟ್ ಆಗಿ ಮಾಡ್ಬಿಡ್ತಾರೆ.
ಹೌದು
ಯಾಕೆ ಅಂತ ಹೇಳಿದ್ರೆ ನೀವು ತುಂಬಾ ದೇವ್ರ ನಾಮಗಳು ಪಾಪ ಹೇಳ್ಬಾರ್ದು, ದೊಡ್ಡವ್ರು ದೊಡ್ಡವರೆಲ್ಲ ಮಾಡಿರ್ತಾರೆ.
ಹ್ಮ್ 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 ಹೌದೌದೌದು
ಕೆಲವು ಸಾಹಿತ್ಯಗಳಂತೂ ಒಂದೇ ರಾಗದಲ್ಲಿರುತ್ತೆ, ಕೇಳೋಕ್ಕಾಗಲ್ಲ, ವಿಧಿ ಇಲ್ಲ, ಒಪ್ಕೋಬೇಕು.
ಹೌದು ಹೌದು ಹೌದು
ಕೆಲವು ಸಾಹಿತ್ಯ ಒಂದು ದೊಡ್ಡ ಸಂಗೀತಗಾರರು ಏನ್ ಮಾಡ್ತೀರಾ, ಕಮೆಂಟ್ ಮಾಡೋ ಹಂಗಿಲ್ಲ ಹೌದು.
ಹೌದು ಹೌದು
ಆದ್ರೆ ಎಲ್ಲ ಹಾಡುಗಳು ಒಂದೇ ರಾಗದಲ್ಲಿರುತ್ತೆ ಕೆಲವು, ಆಯ್ತಾ. ಹಾಗೆ ಈ ರಾಗ ಸಂಯೋಜಿಸ್ಬೇಕಾದ್ರೆ ನಾವು ವೆಂಕಟಮುಖಿಯವರು ಎಪ್ಪತ್ತೆರಡು ಮೇಳಕರ್ತ ರಾಗಗಳನ್ನ ರಚಿಸಿದ್ರು.
ಹಾ ಹಾ ಹಾ
ಅದರಲ್ಲಿ ಎಪ್ಪತ್ತೆರಡು ಮೇಳಕರ್ತ ರಾಗಗಳಲ್ಲಿ ಮೊದಲು ಮೂವತ್ತಾರು ರಾಗಗಳು ಶುದ್ಧ ಮಧ್ಯಮ ರಾಗಗಳು, ಎರಡನೇ ಮೂವತ್ತಾರು ರಾಗಗಳು ಪ್ರತಿ ಮಧ್ಯಮ ರಾಗಗಳು ಅಂತ.
ಹ್ಮ್ ಹ್ಮ್
ಇದರಲ್ಲಿ ಅಸಂಖ್ಯಾತ ಅಸಂಖ್ಯಾತ ಜನ್ಯ ರಾಗಗಳಿವೆ.
ಹ್ಮ್
ಆ ಜನ್ಯ ರಾಗಗಳು ಹೆಂಗಿರುತ್ತೆ ಅಂದ್ರೆ ಬಹಳ ರಂಜಿಸುತ್ತೆ ಮನುಷ್ಯನ.
ಹ್ಮ್
ಕ ದರ್ಬಾರಿ ಕನ್ನಡ ಇರ್ಬೋದು, ಹಿಂದೋಳ ಇರ್ಬೋದು, ಇವೆಲ್ಲ ಏನಂತ ಹೇಳಿದ್ರೆ ಕೀರ್ವಾಣಿ ಇರ್ಬೋದು, ಜನರ ಮನಸ್ಸನ್ನ ರಂಜಿಸತಕ್ಕಂಥದ್ದು ಕೆಲವು ರಾಗಗಳು.
ಹೌದು
ಅಂದ್ರೆ ದೇವ್ರನ್ನ ಕರಿಬೋದು, ರಾಗಗಳ ಮುಖ ದೇವ್ರನ್ನ ಕರಿಬೋದು ನಾವು.
ಹೌದು ಹೌದು, ಖಂಡಿತ ಖಂಡಿತ ಮಾಧವ, ಸಂಗೀತಕ್ಕ ಆ ಶಕ್ತಿ ಇದೆ.
ಕೃಷ್ಣ
ಮೇಡಮ್, ನನ್ಗನ್ಸೋದು ಈಗ ಒಂದ್ ವರ್ಷ ಎರಡು ವರ್ಷ ಏನೋ ಸಂಗೀತ ಕಲ್ತ್ಬಿಟ್ಟಿದ್ದಾರೆ, ಅವ್ರಿಗೆ ಒಳ್ಳೆ ಇನ್ಫ್ಲೂಯೆನ್ಸ್ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಸಿಗ್ತವೆ, ವೇದಿಕೆ ಕೊಡ್ತಾರೆ.
ಹ್ಮ್.
ಅವ್ರಿಗೆ ಸಂಗೀತ ಬಿಡಿ, ಸಂಗೀತ ಆದ್ರೆ ಹೆಂಗೋ ನೀವು ಸ್ಪೀಡ್ ಆಗಿ ಆಡ್ಬಿಡ್ತೀವಿ, ಹೆಂಗೋ ಮಾಡ್ಬೋದು. ಸಂಗೀತ ಆಡೋರ್ಗೆ ಒಂದು ಗ್ರಿಪ್ ಇರ್ತದೆ. ಸಂಗೀತವೇ ಇಲ್ಲ ಅಂದಾಗ ನೀವು ಹೆಂಗೆ ಅದನ್ನ ಕೇಳೋರ್ಗೆ ಹೆಂಗಾಗ್ತದೆ? ಅದನ್ನ ನೀವು ಒಳ್ಳೆ ಒಂದಷ್ಟು ಶ್ರಮ ಹಾಕಿ ಬಂದಂತವ್ರಿಗೆ ಅದು ಹೇಗ್ ಅನ್ಸುತ್ತೆ? ಅದು ಆ ಸಮಸ್ಯೆ ಹೇಗೆ ಅಂತ?
ನನ್ನ ಪ್ರಕಾರ ಆ ಸಂಗೀತಗಾರರಿರ್ಬೋದು, ಯಾರೇ ಕಲಾವಿದರಿರ್ಬೋದು, ಕಲೆ ಎಷ್ಟು ಮುಖ್ಯನೋ ಕಲೆಯನ್ನ ಪೋಷಣೆ ಮಾಡುವಂಥವ್ರು ಕಲಾ ವೇದಿಕೆಗಳು, ಕಲಾ ರಸಿಕರು, ಕಲಾ ಮಾಧ್ಯಮಗಳು, ಇವೆಲ್ಲವೂ ಪೂರಕವಾದ್ರೆ ಮಾತ್ರ ಆ ಕಲೆಗೆ ಒಂದು ಬೆಲೆ ಹಾಗೂ ಆ ಕಲಾವಿದರಿಗೆ ಒಂದು ಜೀವನ ಸಿಗುತ್ತೆ.
ಹೌದು ಹೌದು ಹ್ಮ್ ಹೌದು ಹೌದು
ಸೊ ಆ ಜೀವನ ಸಿಗುವಂತಹ ಒಂದು ಪರಿಪಾಠನ ಈ ಎಲ್ಲದೂ ಮಾಡ್ಬೇಕಾಗಿದೆ.
ಹ್ಮ್
ಅದು ಸರ್ಕಾರ ಇರಬಹುದು, ಧಾರ್ಮಿಕ ಸಂಘ ಸಂಸ್ಥೆಗಳಿರಬಹುದು, ಪ್ರೈವೇಟ್ ಸಂಘ ಸಂಸ್ಥೆಗಳಿರಬಹುದು, ಸ್ವತಃ ಕಲಾವಿದರಿರಬಹುದು, ಇವೆಲ್ಲರೂ ಒಗ್ಗೂಡಿದಾಗ ಮಾತ್ರ ಆ ಕಲೆ ಹಾಗೂ ಕಲಾವಿದರಿಗೆ ಬೆಲೆ ಸಿಗುವಂತಹ ಒಂದು ಕಾರ್ಯ ನಡೆಯುತ್ತೆ.
ಹೌದು ಹ್ಮ್ ಹೌದು ಹೌದು
ಜೊತೆಗೆ ನಿಮ್ಮ ಪಾಯಿಂಟ್ ತಗೊಂಡ್ರೆ, ಯಾವುದೋ ಒಂದಿಷ್ಟು ಕಲ್ತ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಡ್ಕೊಂಡು ಅಥವಾ ಯಾವುದೋ ಒಂದು ರಿಯಾಲಿಟಿ ಶೋನಲ್ಲಿ ಒಂದು ನಾಲ್ಕು ಸಾಂಗ್ ಹಾಡಿ ಬಂದು ಆ ಒಂದೆರಡು ವೇದಿಕೆಗಳಲ್ಲಿ ಹಾಡಿ ಅದು ಎಷ್ಟರ ಮಟ್ಟಿಗೆ ಶ್ರೋತೃಗಳನ್ನ ರಂಜಿಸ್ತಾ ಇದೆ, ಅದು ಬಹಳ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹೌದೌದು ಖಂಡಿತ ಹೌದೌದು
ಎಂಟ್ರಾಗೋದು it may be cake walk, ಅದಾದ್ಮೇಲೆ ನೀವು ನಿಜವಾಗ್ಲೂ ಶ್ರೋತೃಗಳನ್ನ ರಂಜಿಸ್ತಾ ಇದ್ದೀರಾ, ಅಲ್ಲೇ ರಿಸಲ್ಟ್ ಸಿಗುತ್ತೆ.
ಹ್ಮ್ ಹೌದು.
ನೆಕ್ಸ್ಟ್
ಅಲ್ಲ, ಇದು ದೊಡ್ಡ ಇವತ್ತಿನ ದೊಡ್ಡ ಸಮಸ್ಯೆ ಮೇಡಮ್ ಇದು.
ಹೌದು
ಯಾಕಂದ್ರೆ ಎಷ್ಟೋ ಜನಕ್ಕೆ ಸಂಗೀತ ಅಂದ್ರೆ ಏನ್, ಸಂಗೀತ ಗೊತ್ತು, ಸಂಗೀತ ಅಂದ್ರೆ ಹಾಡೋದೆಲ್ಲ ಸಂಗೀತ ಅಂತ ಎಲ್ರಿಗೂ ಗೊತ್ತಿದೆ. ಬಟ್ ನಿಜವಾದ ಸಂಗೀತ ಏನು, ಇದು ಅದೇ ರಾಗನ, ಇದು ಎಷ್ಟು ಜನಕ್ಕೆ ಅರ್ಥ ಆಗ್ತದೆ? ಒಂದಷ್ಟು ಕಲಿದಲೇ ಇದ್ದಂಥವ್ರು ಒಂದ ಎರಡ್ ಮೂರು ವರ್ಷಕ್ಕೆ ನನಗೆ ಸಂಗೀತ ಬಲ್ಲೆ ನಾನು ಅಂತ ಹೇಳಿ ಅವ್ರಿಗೇನೋ ಇನ್ಫ್ಲೂಯೆನ್ಸ್ ಮೇಲೆ ಹೋಗಿ ಒಂದಷ್ಟು ವೇದಿಕೆಗಳ ಮೇಲೆ ಕೂತು ಹಾಡ್ತಾ ಇದ್ದಾಗ ಖಂಡಿತವಾಗ್ಲೂ ಅದನ್ನ ಕೇಳಕ್ಕಾಗ್ದಲೆ ಇದನ್ನ ಯಾಕಪ್ಪ ನಾವು ಕೇಳ್ಬೇಕು, ಇನ್ ನೆಕ್ಸ್ಟ್ ಒಳ್ಳೆ ಸಂಗೀತಗಾರರು ಹಾಡ್ತಾರೆ ಅನ್ನುವಾಗ್ಲೂ ನಿಜವಾಗ್ಲೂ ವೇದಿಕೆಗಳು ಖಾಲಿ ಇರೋದಂತ ನಾವು ನೋಡಿದೀವಿ.
ಹೌದು,
ಇದು ಈ ಒಂದು ಸಮಸ್ಯೆ ಇದನ್ನ ಇಟ್ಕೊಂಡು ನಾನು ಆ ಪ್ರಶ್ನೆ ಕೇಳಿದ್ದು ನಿಮ್ಗೆ. ಯಾಕಂದ್ರೆ ಒಬ್ಬ ಸಾವ್ ನೂರಾರು ರಾಗಗಳನ್ನ ಹತ್ತಾರು ವರ್ಷಗಳ ಕಾಲ ಅಭ್ಯಾಸ ಮಾಡಿ
ಅಭ್ಯಾಸ ಮಾಡಿ.
ಅಭ್ಯಾಸ ಮಾಡಿ.
ಶ್ರಮ ಹಾಕಿರುವಂತಹ ಕಲಾವಿದನ್ನ ನೀವು ಯಾವ್ದೋ ಒಂದು ಅವಕಾಶಗಳು ಸಿಗ್ತಿದೆ ನಮ್ಗೊಂದು ಇದು ಅಂತ ಹೇಳಿ ನಿಮಗೆ ಶ್ರಮ ಇಲ್ದಲೇ ಹೋಗಿ ಹಾಡ್ದಾಗ ಎಲ್ಲೋ ಕೇಳುಗರನ್ನ, ಹಾಡ ಒಂದಷ್ಟು ಅಭಿಮಾನಿಗಳನ್ನ, ಶ್ರೋತೃಗಳನ್ನ ಆ ನೀವು ಹಿಂದೆ ಹಟ್ಟು ಬಿಡ್ತೀರೇನೋ ಅಂತ.
ಹೌದು.
ಈಗ ಜೇಸುದಾಸ್ ಅವರು ಒಂದು ರಾಗನ ಆರು ವರ್ಷಗಳ ಕಾಲ ಅಭ್ಯಾಸ ಮಾಡಿದ್ರು.
ಹ್ಮ್ ಹೌದು, ಖಂಡಿತ.
ಅವ್ರ ಪರಿಶ್ರಮ ಎಷ್ಟಿರುತ್ತೆ. ಸೊ ಇವಾಗ ನಾನು ಕಲ್ತ್ಬಿಟ್ಟಿದ್ದೀನಿ, ನಂಗೆ ಬಂದ್ಬಿಟ್ಟಿದೆ, ನಾ ಹೋಗಿ ಹಾಡ್ತೀನಿ ಅನ್ನೋದು ತಪ್ಪಾಗತ್ತೆ.
ಹ್ಮ್
ದೇ ಅವರು ಗುರುಗಳ ಮುಖೇನ ಕರೆಕ್ಟಾ ಅಂತ ಕೇಳಬೇಕು, ಇನ್ನೂ ಒಂದು ಐದು ಜನನ ಕನ್ಸಲ್ಟ್ ಮಾಡಬೇಕು, ಎಲ್ಲ ಮಾಡಿ ಅವ್ರು ಹಾಡಿ ಅಭ್ಯಾಸ ಮಾಡಿ ತಬಳದ ಜೊತೆಗೆ ಅಥವಾ ಮೃದಂಗ ಜೊತೆಗೆ ವಯಲಿನ್ ಜೊತೆಗೆ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಹೋಗಿ ಅವ್ರು ಹಾಡಿದ್ರೆ ಏನೋ ಒಂದು ಸ್ವಲ್ಪನಾದರೂ ಉತ್ತರ ಸಿಗ್ಬೋದು.
ಹ್ಮ್.
ಇಲ್ಲ ಏನೂ ಇಲ್ಲ, ನಾನು ನಾಲ್ಕು ವರ್ಷ ಕಲ್ತಿದ್ದೀನಿ ಹೋಗಿ ಹಾಡಿದ್ರೆ ಸ್ಟೇಜ್ ಮೇಲೆ ರಿಹರ್ಸಲ್ ಆಗತ್ತೆ ಅವರು.
<laughs> ಹೌದು.
ಸಂಗೀತ ಆಗಲ್ಲ,
ರೀಸೆಂಟ್ ಆಗಿ ಯಾರ್ದೋ ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ, ಅದ್ರಲ್ಲಿ ಅವ್ರು ಅದೇ ಅಂದಿದ್ದು, ಅಭ್ಯಾಸವಿಲ್ಲದೆ ಸರಿಯಾಗಿ ಕಲಿದೆ ಫಸ್ಟ್ ಸ್ಟೇಜ್ ಹತ್ತುತ್ತೀವಿ, ಆವಾಗ ತಪ್ಪು ನಮಗ್ ಮಾತ್ರ ಗೊತ್ತಿರುತ್ತೆ, ಮತ್ತು ಅದನ್ನೇ ಕಂಟಿನ್ಯೂ ಮಾಡ್ತೀವಿ, ನಮ್ಮ
ಹ್ಮ್ ಹ್ಮ್ ಹ್ಮ್. ಹೌದು.
ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಾಗುತ್ತೆ,
ಅಕ್ಕಪಕ್ಕದಲ್ಲಿರುವಂತಹ ಆ ಇನ್ಸ್ಟ್ರೂಮೆಂಟ್ನವ್ರಿಗೆ ಗೊತ್ತಾಗುತ್ತೆ, ಮತ್ತು ಅದನ್ನೇ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಶ್ರೋತೃಗಳಿಗೂ ಗೊತ್ತಾಗುತ್ತೆ.
ಹ್ಮ್. ಹೌದು.
ಆವಾಗ ಏನ್ ರಿಸಲ್ಟ್ ಆಗುತ್ತೆ ನಿಮ್ಗೆ ಗೊತ್ತು.
ಹೌದು.
ಗುರುಮುಖೇನ ಕಲ್ತ್ಕೊಂಡು ಅಭ್ಯಾಸ ಮಾಡ್ಕೊಂಡು ಅದನ್ನ ಈಗಿನ ಕಾಲಕ್ಕೆ ಅದನ್ನ ಕಸ್ಟಮೈಸ್ ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತ ನನ್ನ ಓನ್ ಅಭಿಪ್ರಾಯ.
ಹ್ಮ್.
ಅದು ಈಗ ಟ್ರೆಂಡ್ ಮುಂಚೆ ತರನೇ ಇಲ್ಲ, ಚೇಂಜ್ ಆಗ್ತಾ ಬರ್ತಾ ಇದೆ.
ಹೌದು. ಹೌದು ಹೌದು ಹೌದು.
ಕಾಲಕ್ಕೆ ತಕ್ಕ ಹಾಗೆ ನಮ್ಮನ್ನ ನಾವು ಮಾರ್ಪಾಡು ಸ್ವಲ್ಪ ಮಟ್ಟಿಗೆ ಮಾರ್ಪಾಡು ಮಾಡ್ಕೊಂಡು ಮೂಲ ಅದನ್ನ ಒರಿಜಿನಾಲಿಟಿ ಇಟ್ಕೊಂಡು, ಬಟ್ ಅದರ ಪ್ರೆಸೆಂಟೇಶನ್ ಸ್ವಲ್ಪ ಮಟ್ಟಿಗೆ ಈಗಿನ ಕಾಲಕ್ಕೆ ತಕ್ಕ ಹಾಗೆ, ಈಗಿನ ಶ್ರೋತೃಗಳಿಗೆ ತಕ್ಕ ಹಾಗೆ ಎಲ್ಲರಿಗೂ ರೀಚ್ ಆಗೋ ತರ ಸ್ವಲ್ಪ ಕಸ್ಟಮೈಸ್ ಮಾಡ್ಕೊಂಡು ಪ್ರೆಸೆಂಟ್ ಮಾಡಿದಾಗ ಖಂಡಿತವಾಗಿಯೂ ಶ್ರೋತೃಗಳ ಸಂಖ್ಯೆ ಜಾಸ್ತಿ ಇದ್ದೇ ಇರುತ್ತೆ ಅಂತ ನನ್ನ ಭಾವನೆ.
ಖಂಡಿತ ಖಂಡಿತ.
ಯಾಕೆಂದ್ರೆ ಸಂಗೀತ ಅನ್ನೋದು ಅಷ್ಟು ಅಟ್ರಾಕ್ಟ್ ಮಾಡುವಂತಹ ಒಂದು ಸಾಧನ, ಅದು
ಹೌದು ಹೌದು. ಅದೊಂದು ಪ್ರಭಾವಿಯಾದಂತಹ ಆ, ಕಲೆ
ಕಲೆ ಅದು
ಕಲೆ.
ಸಂಗೀತ.
ಸಂಗೀತ ಅಲ್ಲ, ಸಂಗೀತ, ಅದನ್ನ ಅರ್ಥ ಮಾಡ್ಕೋಬೇಕು.
ಹೌದು. <laughs> ಹಾ.
ಹಂಗಾಗಿ ಕಸ್ಟಮೈಸೇಷನ್ ಅನ್ನೋದು ಖಂಡಿತ ಬೇಕು ಅನ್ನೋ ನನ್ನ ಅಭಿಪ್ರಾಯ.
ಹೌದು ಹೌದು.
ಇಲ್ಲ ನಾವು ಅದೇ ಪ್ರಕಾರನೇ ಮಾಡ್ತೀವಿ ಅಂತಂದ್ರೆ ಎಲ್ಲೋ ಒಂದಷ್ಟು ಶ್ರೋತೃಗಳ ಜನಸಂಖ್ಯೆ ಕಡಿಮೆ ಆಗ್ಬಹುದೇನೋ ಅಂತ ನನ್ನ ಅಭಿಪ್ರಾಯ. ಹಂಗಾಗಿ ಕಾಲಕ್ಕೆ ತಕ್ಕ ಹಾಗೆ ಅದರ ಆ ಮತ್ತೆ ಅದೇ ವರ್ಡ್ ಯೂಸ್ ಮಾಡ್ತೀನಿ, ಕಸ್ಟಮೈಸೇಷನ್ ಆಫ್ ಪ್ರೆಸೆಂಟೇಶನ್, ಅದನ್ನ ಸ್ವಲ್ಪ ನಾವು ಮಾರ್ಪಾಡು ಮಾಡ್ಕೊಂಡು ನಾವು ಜನಗಳಿಗೆ ರೀಚ್ ಮಾಡಿದಾಗ ಆ ಶ್ರೋತೃಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಭಾವನೆ.
ಹ್ಮ್ ಹ್ಮ್. ಹೌದು. ಹಾ.
ಇವಾಗ ಆನ್ಲೈನ್ ಸಂಗೀತ ಏನಾಗಿದೆ ಅಂದ್ರೆ, ಆನ್ಲೈನ್ ಅಲ್ಲಿ ಸ್ಟೂಡೆಂಟ್ಸ್ ಕಲಿಯೋಕ್ಕಿಂತ ಅವ್ರ ಮನೆಯವ್ರು ಕಲ್ತ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್ <laughs> ಹೌದು ಹೌದು, ಖಂಡಿತ
ನೋಡಿದೀರಾ?
ಅಲ್ಲ ಹೌದು, ಅದ್ ನಾನು ಕೇಳಿದೀನಿ. ಸಂಗೀತ ಆ, ಕಲ್ಸಕ್ಕೆ ಒಬ್ಬ ಆ, ಚಿಕ್ಕ ಮಗುನ ಅವರ ತಂದೆ ಕರ್ಕೊಂಬಂದು ಕಳ್ಸಿ, ಅಥವಾ ಅವ್ರಿಗೇನೋ ಒಂಚೂರು ಲೇಟ್ ಆದ್ರೆ ಒಂದ್ ಅರ್ಧ ಗಂಟೆ ಅಲ್ಲೇ ವೆಯ್ಟ್ ಮಾಡಿ ಮಾಡಿ ಆ ಮಗುಗಿಂತ ಅವರ ತಂದೆ ಅವರ ತಾಯಿ ಆ,
ಕೇಳಿ ಕಲ್ತ್ಕೊಂಡಿರ್ತಾರೆ.
ಅದು ಅದು ಅಲ್ಲ, ಆನ್ಲೈನ್ ಅಲ್ಲಿ ಏನಾಗುತ್ತೆ ಅಂದ್ರೆ ಅವರೆಲ್ಲ ಸೈಡಲ್ಲಿ
ಸುಂದರವಾಗಿ ಆಡೋಂಥದ್ದೆಲ್ಲ ನೋಡ್ಬೋದು. ಹ್ಮ್
ಮನೆಯವರೆಲ್ಲ.
ಕೂತಿರ್ತಾರೆ, ಅವ್ರು ಕೇಳಿಸ್ಕೊಂಡು ಅವ್ರು ಕಲ್ತ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್.
ಈ ಮಗು ಕಲಿಯೋದು ಕಷ್ಟ. ಸೊ ಅದಕ್ಕೇನಾಗಿರುತ್ತೆ, ಇದೊಂದು ಒಂದು ತರ ಇದೊಂದು ನಮಗೆ ಸಮಸ್ಯೆ. ಇದು ಏನಾಗಿರುತ್ತೆ, ಅವ್ರು ಬಂದು ಕೂತ್ಕೊಂಡ್ಬಿಟ್ಟು ನಾವು ಅಲ್ಲೇ ಓಡ್ತಾ ಇದ್ವಿ, ಓಡಾಡ್ತಾ ಇದ್ವಿ, ಯಾಕೆ ಇವತ್ತು ಇಷ್ಟೇ ಟೈಮ್, ಇದು ಒಂದಿದೆ ಸಮಸ್ಯೆ.
ಹೌದು. ಹಾ
ಹೌದು ಹೌದು,
ಅರ್ಧ ಗಂಟೆ ಅಂದ್ರೆ ಅರ್ಧ ಗಂಟೆ ಆಯ್ತಾ, ಇಪ್ಪತ್ತು ನಿಮಿಷ ಇದ್ದಂಗಿತ್ತು ಅಂತಾರೆ.
ಹಾ ಹಾ.
ಕರೆಕ್ಟ್ ಕರೆಕ್ಟ್ ಅಮ್ಮ.
ಏನ್ ಮಾಡ್ತೀರಾ? ನಾನು ಅವ್ರು ಎಷ್ಟು ಕಲ್ತ್ರು ಅಂತ ನೋಡಲ್ಲ, ಅವರು
ಹೌದು.
ಕ್ವಾಲಿಟಿ ಆಫ್ ಲರ್ನಿಂಗ್ ಕೇಳಲ್ಲ.
ಅಲ್ಲ ಆ,
ಕ್ವಾಲಿಟಿ ಆಫ್ ಇದು ಇಲ್ವೇ ಇಲ್ಲ.
ಹೌದಮ್ಮ, ಕರೆಕ್ಟ್.
ಆ, ಆ,
ಹಾ ಹಾ
ಒಳ್ಳೆ ಪಾಯಿಂಟ್ ಇದು ಅಮ್ಮ ಹೇಳಿದ್ದು.
ಹೌದೌದು ಖಂಡಿತ.
ಹಾ
ಈಗ ನಾನು ನಾನು ಅದನ್ನೇ ಹೇಳಕ್ ಹೊರಟೆ. ಸಂಗೀತ ಅಥವಾ ಈ ತರ ಗುರುಮುಖೇನ ಕಲಿಕಂತಹ ಏನು ವಿದ್ಯೆಗಳಿದಾವೆ, ಒಂದ ಒಂದ್ ಬೆರಳೆಣಿಕೆಯಷ್ಟು ವಿದ್ಯೆಗಳಿದಾವೆ. ನೃತ್ಯ, ಸಂಗೀತ, ಆ ಆ, ವಾದ್ಯ ಸಂಗೀತಗಳು, ರಂಗಭೂಮಿ, ಇಂಥವು ಗುರುಮುಖೇನ ಆ, ನೇರವಾಗಿ ಗುರು ಮುಂದೆ ಕುತ್ಕೊಂಡು ಕಲಿಯಂತ ಈ ವಿದ್ಯೆನ ಇವತ್ತು ಒಂದಷ್ಟು ಆನ್ಲೈನ್ಗಳಲ್ಲಿ ನಾವು ಅದನ್ನ ಆ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೌದು, ವಾದ್ಯ ಸಂಗೀತ.
ಅದು ಆ, ಸರಿನೂ ಹೌದು, ಯಾಕಂದ್ರೆ ಇವತ್ತೆಲ್ಲ ಟೆಕ್ನಾಲಜಿಯನ್ನ ಆವರಿಸಿರುವಂತಹ ಆ, ಜಗತ್ತು.
ಇಲ್ಲ, ಮಾಡ್ಬೋದು ಮಾಡ್ಬೋದು,
ಆ, ಅದನ್ನ ಮಾಡ್ಬೇಕಾದ್ರೆ ಇದು ಎಷ್ಟು ಮಟ್ಟಿಗೆ ನಮಗೆ ಸ್ಪಂದಿಸ್ತದ ಅದು ಅಂತ.
ಪರವಾಗಿಲ್ಲ ಸ್ಪಂದಿಸೋದ್ರಲ್ಲಿ.
ಖಂಡಿತ.
ಯಾಕೆ ಅಂತ ಹೇಳಿದ್ರೆ ಆನ್ಲೈನ್ ಸಂಗೀತ ಸಂಗೀತ ಓಕೆ, ಡಾನ್ಸ್ ಆಗೋಲ್ಲ.
ಹ್ಮ್ ಹ್ಮ್ ಹ್ಮ್.
ಸೈ ಡಾನ್ಸು ಅವರೆಲ್ಲೋ ಹೇಳ್ಕೊಟ್ರೆ
ಹಾ ಹಾ
ಇವಾಗ ನನ್ನ ಶಾಲೆಯಲ್ಲಿ
ಇವರೆಲ್ಲೋ ಕಾಲ್ ಹಾಕ್ತಾರೆ, ಅವರೆಲ್ಲೋ ಕಾಲ್ ಹಾಕ್ತಾರೆ,
ಹಾ.
ಪೂರ್ತಿ ಆನ್ಲೈನ್, ನಮ್ ಶಾಲೆ ಪೂರ್ತಿ ಆನ್ಲೈನ್, ನನ್ನ ಸ್ಟೂಡೆಂಟ್ಸ್ ಎಲ್ಲ ಆನ್ಲೈನ್, ಯು
ಹೌದಾ?
ಎಲ್ಲ ಆನ್ಲೈನೇ.
ಎಸ್ ಇಂದ ಯು ಕೆ ಇಂದ ಎಲ್ಲ ಕನೆಕ್ಟ್ ಆಗ್ತಾರೆ. ನಮ್ದು ಆಫ್ಲೈನ್ ಇಲ್ವೇ ಇಲ್ಲ,
ಹಾ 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 ಹಾ.
ಯಾಕೆ ಅಂದ್ರೆ ನಮ್ಗೆ
ಬರೀ ಆನ್ಲೈನ್. ಆದ್ರೆ ಎಲ್ಲರೂ ಬಹಳ ಶಿಸ್ತಿನಿಂದ ಭಕ್ತಿಯಿಂದ ಎಲ್ಲರೂ ಕಲಿತಾರೆ.
ಅದು ಮೇಡಮ್, ಈಗ ಆ, ನೀವು ಆನ್ಲೈನ್ ಅಲ್ಲಿ ಕ್ಲಾಸ್ ಮಾಡ್ಬೇಕಾದ್ರೆ ಆ, ನೀವು ಅವ್ರದೇ ಆದ ಒಂದು ಸಮಯಕ್ಕೆ ನೀವು ಮಾಡಬೇಕು.
ಒಬ್ ಒಬ್ಬ ಮಾಡ್ತೀವಿ, ಎಲ್ಲ
ಅಲ್ಲಲ್ಲ, ಅದು ನನ್ನ ಪ್ರಶ್ನೆ. ಆ ಆ ಆ ಟೈಮಿಗೆ ನಮ್ಗೇನೋ ಒತ್ತಡ ಇರ್ತದೆ ಅಥವಾ ಏನೋ ಒಂದು ಒಂದಷ್ಟು ಇರುತ್ತೆ, ಅದ್ ಆ ತರದ್ದು ಮಾಡ್ತೀರಾ ಅಥವಾ ಆ ಟೈಮ್ಗೆ ಆ ಟೈಮ್ಗೆ ಆಗ್ಲೇಬೇಕು ಅಂತ ಮಾಡ್ದೆ?
ಚೇಂಜ್ ಮಾಡಿ ಟೈಮು ಮಾಡ್ತೀವಿ.
ಯಾಕಂದ್ರೆ ಈ ಕಲ್ಸೋದು ಮತ್ತೆ ಕಲಿಯೋದು ಇದೆಯಲ್ಲ, ಅದು ಮನಸ್ಥಿತಿಯನ್ನ ತುಂಬಾ ಬೇಡ್ತದೆ.
ಇಲ್ಲ ಇಲ್ಲ ಇಲ್ಲ,
ನನ್ಗೆ ಯಾವ ಮನಸ್ಥಿತಿ ಇದೆ, ತಗೊಳೋನ್ಗೆ ಯಾವ ಮನಸ್ಥಿತಿ, ಎರಡೂ ಒಟ್ಟಿಗೆ ಸೇರಿದಾಗ ಮಾತ್ರ ಕಲ್ಸಿದ್ದು ಕಲಿಯಕ್ ಆಗುವಂಥದ್ದು.
ಖಂಡಿತ. ಈ ಇನ್ಸ್ಟೆನ್ಸ್ಗೆ ಒಂದ್
ನಾವೆರಡು ಆಪ್ಷನ್ಸ್ ಕೊಟ್ಟಿದ್ದೀವಿ.
ಹಾ ಹಾ
ಹೇಳಲೇಬೇಕು. I am not a morning person. ಅಂದ್ರೆ ನನಗೆ ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಇಲ್ಲ, ಆಯ್ತಾ?
ಹಾ ಹಾ ಹಾ.
ನಮ್ಮ ಗುರುಗಳು ಯಾವಾಗ್ಲೂ ಹೇಳೋರಮ್ಮ, ಬೆಳಗ್ಗೆ ಎದ್ದು ಅಭ್ಯಾಸ ಮಾಡಮ್ಮ ನೀನು, ವಾಯ್ಸ್ ತುಂಬಾ ಟೆಕ್ಸ್ಚರ್ ಚೆನ್ನಾಗಾಗತ್ತೆ ಅಂತ.
ಹ್ಮ್ ಹ್ಮ್
ನಾನು ಯಾವತ್ತೂ ಮಾಡಿಲ್ಲ ಅದನ್ನ.
ನಾನು ಮೂರುವರೆಗೆ ಹೇಳ್ತೀನಿ,
ಆದ್ರೆ ಯು ಎಸ್ ಸೆಷನ್ಸ್ ನಾನು ಶುರು ಮಾಡಿದಾಗ time zones twelve to fourteen hours ಇರುತ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಅರ್ಲಿ ಮಾರ್ನಿಂಗ್ ಇದ್ದಾಗ ಅವರು ಊಟ ಮಾಡ್ಕೊಂಡು ಕೂತಿರ್ತಾರೆ, ನಾನು ಕಾಫಿ ಕಪ್ ಹಿಡ್ಕೊಂಡು ಕೂತಿರ್ತೀನಿ ಆರ್ ಗಂಟೆ ಸುಮಾರಲ್ಲಿ.
ಹ್ಮ್ ಹ್ಮ್
ಸೊ ಆರ್ ಗಂಟೆಗೆ ಅವ್ರಿಗೆ ಮಾಡ್ಬೇಕಂದ್ರೆ ನಾನು ಐದುವರೆಗೆ ಎದ್ದೇಳ್ಬೇಕು.
ಹ್ಮ್.
ಸೊ ಅದು ಇವಾಗ ಎಸ್ಪೆಷಲಿ ಈ ಕರೋನಾ ಪೀರಿಯಡ್ ಏನಾಯ್ತು, ಅವಾಗ ಈ ಆನ್ಲೈನ್ ಅನ್ನೋದು ವಿಪರೀತ ಬೂಮ್ ಆಯ್ತು.
ಖಂಡಿತ ಹೌದು.
ಅದು ನಿಜವಾಗ್ಲೂ it's a ವರ.
ಹ್ಮ್ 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 ಹ್ಮ್.
ಟೆಕ್ನಾಲಜಿ ಅನ್ನೋದು ವರ ಇದ್ದ ಹಾಗೆ ನನ್ನನ್ನು ಕೇಳಿದ್ರೆ.
ಹೌದು, ಅದೇ ಆ ಪ್ರಕೃತಿ ನೋಡಿ, ಅದು ಎಷ್ಟು ಚೆನ್ನಾಗಿ ಅದನ್ನ ಬೆಳವಣಿಗೆ ಮಾಡ್ಕೊಂತದ್ದು, ಒಂದು ಹಂತನ ಚೇಂಜ್ ಮಾಡೋದಿಕ್ಕೆ.
ಚೇಂಜ್ ಮಾಡ್ಬಿಡ್ತು.
ಅಲ್ಲ, ಈಗ ಆನ್ಲೈನ್ ಅಲ್ಲಿ ಈಗ ನಮ್ಗೆ ಏನಾಗ್ತದೆ, ಯಾವ್ದೋ ನೆಟ್ವರ್ಕ್ ಅದು ಇದು ಕನೆಕ್ಷನ್ ಆಗ್ದಲೇ ಇದ್ದಾಗ
ಇಶ್ಯೂ
ಅದಿದ್ದೇ ಇದೆ
ಅವ್ನು ಮಾತಾಡಿದ್ರೆ ಯಾರೋ ಮಾತಾಡ್ದಂಗೆ ಕೇಳಿಸಿದ ಹಂಗೆ ಈ ಯಾವ್ದೋ ಶ್ರುತಿಲಿ ಆಡಿದ್ರೆ ಇನ್ನೊಂದು ಶ್ರುತಿಗೆ ರೀಚ್ ಆಗಂತದ್ದು ಆಗಲ್ವಾ?
ಅಲ್ಲ. ಅಲ್ಲ, ನೀವು ಬರೀ
ಇಲ್ಲ ಇಲ್ಲ ಇಲ್ಲ, ಆತರ ಏನಿಲ್ಲ.
ಕ್ವಾಲಿಟಿ ಆಫ್
ಮಾತಾಡೋದಲ್ಲ ಮಾತಾಡೋದಲ್ಲ ತಾಳ ಹಾಕಿದ್ರೆ ಅವ್ರು ಹಾಕಿ ಮುಗಿದ ಮೇಲೆ ನನಗ್ ಕಾಣಿಸುತ್ತ ತಾಳ
ಹಾ ಹಾ ಹಾ
ಒಂದೆರಡು ಒಂದೆರಡು ಸೆಕೆಂಡ್ ಡಿಲೇ ಇರುತ್ತೆ,
ಹಾ.
ಅಲ್ವಾ?
ಎಸ್ಪೆಷಲಿ
ಹೌದು.
ಅದು ಕೆಲವು ಸಲ ಆಗುತ್ತಷ್ಟೇ.
ತಾಳದಲ್ಲಿ ಡಿಲೇ ಆಗುತ್ತೆ ಅಷ್ಟೇನೆ.
ಕೆಲವು ಸಲ ಅವ್ರ ಕಡೆ ನೆಟ್ವರ್ಕ್ problem ಇದ್ರೆ, ನಮ್ ಕಡೆ ನೆಟ್ವರ್ಕ್ problem ಇದ್ರೆ, ಕೆಲವು ಸಲ,
ಹಾ ಹಾ.
ಅದಕ್ಕೆ ರಾಜ್
ಯಾವಾಗ್ಲೂ ಏನಲ್ಲ,
ಹೌದು.
ಅದಕ್ಕೆ ಒಂದು ಹೇಳೋರು ಏನಂತ ಹೇಳಿದ್ರೆ,
ಯಾವಾಗ್ಲೂ ಏನಾಗಲ್ಲ, ಹಾಗಾಗಿ ಪರವಾಗಿಲ್ಲ.
ಹಾ.
ರಾಜ್ಕುಮಾರ್ ವಜ್ರಮುನಿಗೆ ಹೊಡೆದು ಇದರಲ್ಲಿ ಟೆಂಟ್ ಅಲ್ಲಿ ಸಿನಿಮಾ ನೋಡಿದ್ರೆ ರಾಜ್ಕುಮಾರ್ ವಜ್ರಮುನಿಗೆ ಹೊಡೆದು ಜನ ಎದ್ದು ಹೋದ್ಮೇಲೆ ಸೌಂಡ್ ಬರುತ್ತೆ ಕಣೋ.
ಹ್ಮ್. <laughs> ಹ್ಮ್.
ಆಮೇಲೆ ಇನ್ನೊಂದು ವಿಷಯ ನೀವು ಹೇಳಿದ್ರಿ, ಮನಸ್ಥಿತಿ ಅಂತ.
ಹೌದು ಹೌದು
ಆ ಮನಸ್ಥಿತಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತೆ. ನಾವು ಕೆಲವೊಂದ್ಸತಿ ಮನೇಲೇನೋ ಆಗಿರುತ್ತೆ ಅಥವಾ ಇನ್ನೇನೋ ಒಂದು ಸಮಸ್ಯೆ ಇದೆಲ್ಲ ಇದ್ದಾಗ ಎಷ್ಟ್ರ ಮಟ್ಟಿಗೆ ನಾವು ಕ್ಲಾಸಸ್ನ ಹ್ಯಾಂಡಲ್ ಮಾಡ್ತೀವಿ, ಇದು ಒಬ್ಬ ಆರ್ಟಿಸ್ಟಿಗೆ ಮಾತ್ರ ಸಾಧ್ಯ ಅನ್ಸುತ್ತೆ.
ಹೌದು ಹೌದು ಹೌದು.
No matter what, we can still put up the show.
hmm Hmm hmm
ಅಂದ್ರೆ ಬಿಹೈಂಡ್ the stories ಏನೇ ಇದ್ರೂನು ನಾವು ಆ ಒಂದು still we can manage the show, ಆ ಶೋನ ಮಾಡ್ಕೊಂಡು
In fact
ಹ್ಮ್
ಹೋಗ್ಬೋದು.
in fact the music will bring about a change in us ಅಂತ ನನ್ಗನ್ಸುತ್ತೆ.
ಹೌದು, ಖಂಡಿತ.
ಹ್ಮ್.
ಕೆಲವು ಸಲ ನಾವು ಏನಾದ್ರು ಬೇಜಾರಾಗಿದ್ರೆ ಈ ಮ್ಯೂಸಿಕ್ ಕ್ಲಾಸ್ ಮಾಡೋದ್ರಿಂದ ನಮ್ಮ ಮನಸ್ಥಿತಿನೇ ಬೇರೆ ಆಗುತ್ತೆ,
ಹೌದು.
ಆಮೇಲೆ
ಖಂಡಿತ.
ಬಹಳನೇ ಬಹಳನೇ
ಇದೆಲ್ಲದಕ್ಕೂ ಮನೆಯವರ ಸಹಕಾರ
ಹೌದು ಹೌದು ಹೌದು
ಚೇಂಜ್ ಆಗುತ್ತೆ.
ಖಂಡಿತ ಬೇಕು.
ಬೇಕು, ಹೌದು.
ಹೌದು.
ಮನೆಯವರ ಮತ್ತು ನಮ್ಮ ಸುತ್ತಲಿನ ಪರಿಸರ ತುಂಬಾ ಮುಖ್ಯ ಆಗತ್ತೆ.
ಹ್ಮ್.
ಅರ್ಥ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಇದು ಬೆಳೆಯುತ್ತೆ ಅಂತ ನನ್ನ ಭಾವನೆ.
ಹೌದು ಹೌದು ಹೌದು.
ಈಗ ಈಗ ಏನಾಗಿರುತ್ತೆ ಅಂದ್ರೆ ಅಂದ್ರೆ ಅವರು ಆನ್ಲೈನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ನಮ್ ಪಾಠ
ಹಾ
ಕರೆಕ್ಟ್
ಹಾಡುವಾಗ ಏನಮ್ಮ ನಿನ್ ರಾಗ ಅನ್ನತ್ತೆ
ಕರೆಕ್ಟ್ ಅಮ್ಮ, ಇದು ಅಬ್ಸಲ್ಯೂಟ್ಲಿ ಕರೆಕ್ಟ್ ಇದು.
ಹೌದು ಹೌದು.
ಅಲ್ವಾ? ಅದೇ ನಂಗೆ ಎಲ್ಲಿ ಜೋರಾಗಿ ಹಾಡ್ಕೊಳಕ್ಕಾಗಲ್ಲ,
ಹ್ಮ್.
ಆಫೀಸಿಂದ ಕನೆಕ್ಟ್ ಆಗ್ತಾರೆ ಕೆಲವರು,
ಜೋರಾಗಿ ಪಾಠ ಮಾಡಕ್ಕಾಗಲ್ಲ,
ಹ್ಮ್.
ಆಫೀಸಿಂದ ಕನೆಕ್ಟ್ ಆಗ್ತಾರೆ, ಅಲ್ಲಿ ರೂಮ್ ಅಲ್ಲಿ ಹೋಗಿ ಕನೆಕ್ಟ್ ಆಗ್ತಾರೆ.
ರೂಮಲ್ಲಿ ಕೂತ್ಕೊಂಡು ಮೆತ್ತಗೆ ಹಾಡ್ಕೋಬೇಕು, ಏನ್ ಹಿಡ್ಕೊಳ್ಳೋದು, ಆ ತರ ಒಂದು ಸಮಸ್ಯೆಗಳಿದೆ
ಆಫೀಸಲ್ಲೇನೆ?
ಹಾ, ಆಫೀಸಲ್ಲೇ ರೂಮ್ಸ್ ಇರುತ್ತಲ್ಲ, ಅಲ್ಲಿ
ಅಲ್ಲ. ಯಾವಾಗ ನೋಡಿದ್ರು ಮನೆಯಲ್ಲಿ
ಹೌದು
ಹೋಗಿ ಕನೆಕ್ಟ್ ಆಗ್ತಾರೆ ಕೆಲವರು.
ಅವರು ಆನ್ಲೈನ್ ಅಲ್ಲೇ ಇರ್ತಾರೆ.
ಆದ್ರೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇದೆ ಅಂತ ತೋರ್ಸತ್ತೆ ಅವರು.
ಹೌದು ಹೌದು, ಖಂಡಿತ.
ಆಫೀಸಲ್ಲಿ ಇದ್ರೂನು ಅವ್ರಿಗೆ ಸಂಗೀತ ಬೇಕು ಅಂತ ಅವರು ಆನ್ಲೈನ್
ಹೌದು
ಮೊದಲೇ
ಕನೆಕ್ಟ್ ಆಗ್ತಾರೆ.
ಹೌದು ಹೌದು
ನೆಟ್ವರ್ಕ್ ಇಶ್ಯೂ, ಅದರಲ್ಲಿ ಇವ್ರುಗಳ ಇಶ್ಯೂ ಬೇರೆ. ನಮಗೆ ಕೆಲವು ಸಲ ಪಾಠ ಮಾಡುವಾಗ ಇದೇನಪ್ಪ ಇದು ಸಂಗೀತ ಹೇಳ್ಕೊಡೋದು ನಮಗೆ ಮರ್ತೋಗತ್ತ ಅನ್ನೋ ಥರ ಆಗ್ಬಿಡುತ್ತೆ ಎಷ್ಟೋ ಸಲ.
ಹೌದು
ಹೌದು
ಹಾಗೆ ಅದು
ಹೌದಮ್ಮ. ಈಗ ನೀವು ಮೂರು ಜನರು ಸಂಗೀತವನ್ನು ಕಲಿಸ್ತಕ್ಕಂಥ ಗುರುಗಳಿದ್ದೀರಿ. ಆ ಒಂದು ಮಾತಿದೆ, ಒಬ್ಬ ಶಿಷ್ಯನಿಗೆ ಒಳ್ಳೆ ಗುರು ಸಿಗೋದು ಎಷ್ಟು ಮುಖ್ಯವೋ, ಒಬ್ಬ ಗುರುವಿಗೆ ಒಳ್ಳೆ ಶಿಷ್ಯ ಸಿಗೋದು ಅದಕ್ಕಿಂತ ಬಹಳ ಮುಖ್ಯ ಅಂತ.
ಬಹಳ ಮುಖ್ಯ, ಅದು ಬಹಳ ಮುಖ್ಯ
Completely agree with this.
ಹೌದು. ಹಂಗಾಗಿ ನಿಮ್ಗೆ ಅಂತ ಅನುಭವಗಳು ಅಥವಾ ಇನ್ನು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತದ್ದು ಆ, ಹೇಗಿದೆ ಮೇಡಮ್ ಆ ಅನುಭವ, ಗುರು ಶಿಷ್ಯರ
ಇದೆ,
ಗುರು
ಒಂದು ಸಂಬಂಧ?
ಇದೆ,
ಶಿಷ್ಯರ ಪರಂಪರೆ ಅನ್ನೋದು ತಲತಲಾಂತರದಿಂದ
ಹ್ಮ್. ಹೌದು.
ಚೆನ್ನಾಗಿದೆ.
ಅಲ್ಲ, ಈಗ ನನ್ ಈಗ ನಿಮ್ ನಿಮ್ ಥಾಟ್ಸ್ ಇರ್ತದೆ, ಅದನ್ನ ಆ, ಆ, ಗೊತ್ತಾಗ್ತದೆ ನಿಮ್ಗೆ ಕಲ್ಸ್ಬೇಕಾದ್ರೆ.
ಬಂದಿರೋದು ಅಮ್ಮ. ಆ, ಹೌದು,
ಇದನ್ನ ಅಂತ ಒಬ್ರು ಸಿಕ್ಬಿಟ್ರೆ ಆ- ಆ- ಆ ಖುಷಿ, ಆ
ತುಂಬಾ ಖುಷಿ ಆಗತ್ತೆ.
ಬಿಡೋದೇ ಇಲ್ಲ ಅವ್ರನ್ನ ನಾವು.
ಪ್ರೀತಿನೇ ಬೇರೆ. ಅವನ್ ಬರಲ್ಲ ಅಂದ್ರೂ ಬಿಡೋದಿಲ್ಲ.
ಹೌದು,
ಆ- ಆ- ಆ ತರದ್ದು ಅನುಭವ ಮೇಡಮ್.
ತುಂಬಾ ಇನ್ಸ್ಟೆನ್ಸಸ್ ಆಗಿದೆ.
ಹ.
ಅಂಡ್ ಅದು ಸುಯೋಗ ಆಕ್ಚುಲಿ, ಒಳ್ಳೆ ಸ್ಟೂಡೆಂಟ್ಸ್ ಸಿಗೋಕುನು ಪುಣ್ಯ ಮಾಡಿರ್ಬೇಕು ಅಂತಾರೆ.
ಹ್ಮ್ ಹೌದು. ಹ್ಮ್
ಸಿಕ್ಕಾಗ ಅದೊಂಥರ ಹೋಳಿಗೆ ಊಟ ಮಾಡಿದಾಗೆ ನನಗಂತೂನು ಆ ಒಂಥರ ಜಂಪ್ಸ್ ತರ.
ಹ್ಮ್ ಹ್ಮ್ ಹ್ಮ್
ಸೊ ಸಿಕ್ಕಾಗ ಅದನ್ನ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋ ಪ್ರಯತ್ನ ಈಸಿ ಆಗುತ್ತೆ ನಮಗೆ.
ಹ್ಮ್
ಆಮೇಲೆ ಅದರಲ್ಲಿ ಅಭಿರುಚಿ ಕಂಡುಕೊಳ್ತಾ ಬರ್ತಾರೆ, ಇನ್ನೂ ಹೊಸ ಹೊಸ ಎಕ್ಸ್ಪೆರಿಮೆಂಟ್ಸ್ ನ ಮಾಡ್ಲಿಕ್ಕೆ ನಮಗ್ ಅವಕಾಶ ಆಗುತ್ತೆ, ಮತ್ತೆ ಬೇರೆಯವ್ರಿಗೆ ಅದ್ರ ಮೂಲಕ ಇನ್ಸ್ಪೈರ್ ಮಾಡುವಂತ ಒಂದು ಕೆಲಸಗಳು ನಡೀತವೆ.
ಹೌದು
ಹಂಗಾಗಿ ಗುರು ಶಿಷ್ಯರ ಒಂದು ಸಂಬಂಧ ಏನಿದೆ ಅದ್ಭುತವಾದಂತ ಸಂಬಂಧ ನನ್ನನ್ ಕೇಳಿದ್ರೆ.
ಹೌದು ಹೌದು
ಅಂಡ್ ನಾನು ಸ್ವಲ್ಪ ದೊಡ್ಡವ್ರ ಜೊತೆ ಹೆಂಗೆ ಅಂದ್ರೆ ಎಲ್ರು ಒಟ್ಟಿಗೆ ಕಲಿಯೋಣ ಅನ್ನೋ ಒಂದು ಮನಸ್ಥಿತಿನಲ್ಲಿ ಇರ್ತೀನಿ. ನಾನ್ ಕಲಿಸ್ತೀನಿ ನೀವು ಕಲೀರಿ ಅಂತ ಅನ್ನಲ್ಲ, ಎಸ್ಪೆಷಲಿ ನಮ್ಮ ವಯೋಮಾನದವ್ರಿಗೆ ಎಲ್ರು ಒಟ್ಟಿಗೆ ಕಲಿಯೋಣ ಅನ್ನೋ ಒಂದು ಮನೋಭಾವದಲ್ಲಿ ಇರ್ತೀನಿ.
ಹೌದು. ಹ್ಮ್
ಸೊ ಒಳ್ಳೊಳ್ಳೆ ಸ್ಟೂಡೆಂಟ್ಸ್ ಬಂದಾಗ ಅಷ್ಟೇ ಅದ್ಭುತವಾದಂತ ಖುಷಿ ಆಗುತ್ತೆ, ಪರಮಾನಂದ ಆಗುತ್ತೆ ಆಕ್ಚುಲಿ.
ಹ್ಮ್ ಹೌದು ಹೌದು.
ಅಬ್ಬಾ we are sinking ಅಂತ.
<laughs> ನಿಮ್ಗೆ ಆನ್ಲೈನ್ ಅಲ್ಲಿ ಈ ತರದ್ದು ಅನುಭವಗಳು ಆಗ್ತಿರುತ್ತೆ ಮೇಡಮ್?
ಹೌದೌದು, ಬಹಳ ಆಗುತ್ತೆ. ಆ ಕೆಲವ್ರು ಒಂದು ಸರಿ ಹೇಳ್ಕೊಟ್ರೆ ಕಲ್ತ್ ಬಿಡ್ತಾರೆ, ಕೆಲವ್ರಿಗೆ ಹತ್ತು ಸಲ ಹೇಳ್ಕೊಟ್ರು ಬರಲ್ಲ.
ಓ ಹಾ. ಹ್ಮ್.
ಅದೇನ್ ಮಾಡಕ್ಕಾಗಲ್ಲ, ಅವ್ರವ್ರ ಅವ್ರವ್ರ ಇದು ಅಷ್ಟೇ, ನ್ಯಾಚುರಲ್.
ಅವ್ರಿಗೆ ಬರಲ್ಲ, ನಮಗ್ ಮರೆಯಲ್ಲ.
ಅಲ್ಲ ಮೇಡಮ್, ನನಗೆ ಇನ್ನೊಂದು ಆ, ಇನ್ನೊಂದು ಈಗ ಈ ಕ್ಷಣಕ್ಕೆ ಅನ್ನಿಸ್ತಾ ಇರೋದು, ಈಗ ನೀವು ಹೊರದೇಶದವ್ರಿಗೂ ಸಂಗೀತ ಮಾಡ್ತೀರಿ, ನಮ್ಮ ಭಾರತದವ್ರಿಗೂ ಮಾಡ್ತೀರಿ. ಇದನ್ನು ರಿಸೀವ್ ಮಾಡ್ಕೊಳ್ಳೋ ಅಂಥದ್ದು, ಕಲಿಯೋ ಅಂಥದ್ದು ಆಸಕ್ತಿ ಹೊರದೇಶದವ್ರಿಗೆ ಭಾರತದವ್ರಿಗೆ ಡಿಫ್ರೆನ್ಸ್ ಏನಿದೆ ಅಂತ, ಅವರು ತುಂಬಾ ಬೇಗ ಸ್ಪಂದಿಸ್ತಿದಾರ ಅಥವಾ ನಮ್ಮವರು ಆ, ಅದ ಜನ್ಮತಃ ಬಂದಿರುವಂಥದ್ದು ನಮ್ಮ ಮಣ್ಣದು, ಆ, ನಮ್ಮವರೇ ಅದನ್ನ ತುಂಬಾ ಬೇಗ ಇಟ್ಕೊಳೋ ಅಂಥದ್ದ ಆ ಥರದ್ದು? ಯಾಕಂದ್ರೆ ಇದು ತುಂಬಾ ಮಹತ್ವವಾದದ್ದು ಇದು.
ಹೌದು, ಅಂದ್ರೆ ಈಗ ನನ್ನ ಹತ್ರ ಇರುವಂತಹ ಪರ್ಟಿಕ್ಯುಲರ್ ವಿದ್ಯಾರ್ಥಿಗಳು ಹೊರದೇಶದಲ್ಲಿ ಇಲ್ಲಿಂದ ಹೋಗಿ ಸೆಟ್ಲ್ ಆಗಿರೋ
ಹ್ಮ್ ಹ್ಮ್ ಹ್ಮ್
ಹೋಗಿರೋರು.
ಅಂಥವ್ರು,
ಹ್ಮ್
ಹಾ ಹಾ ಹಾ
ಕನ್ನಡದವ್ರು ಇರ್ಬೋದು, ತೆಲುಗವ್ರು ಇರ್ಬೋದು, ಮಲಯಾಳಂ, ಸೊ ಯಾರೇ ಇದ್ರೂನು ಆ ಇಲ್ಲಿಂದ ಹೋಗಿ ಸೆಟ್ಲ್ ಆಗಿರೋಂಥವ್ರು, ಅಂಥವ್ರು ನನ್ನ ಹತ್ರ ಇರೋದು, ಪರ್ಟಿಕ್ಯುಲರ್ಲಿ ನನ್ನ ಹತ್ರ ಇರುವಂಥವ್ರು.
ಹ್ಮ್ ಹ್ಮ್. ಹೌದೌದು.
ಸೊ ಅವರಿಗೆ ಸಾ ಸಾಮಾನ್ಯವಾಗಿ ಅದು ಆ ಒಂದು ಸಂಸ್ಕಾರ ಬಂದೇ ಬಿಟ್ಟಿರುತ್ತೆ.
ಹ್ಮ್.
ಕನ್ನಡ ಕಾನ್ವರ್ಸೇಷನ್ ಇರಬಹುದು, ಅಥವಾ ಆ ತ್ಯಾಗರಾಜರ ಬಗ್ಗೆ ಇರಬಹುದು, ಪುರಂದರದಾಸರ ಬಗ್ಗೆ, ಶರಣ ಸಾಹಿತ್ಯದ ಬಗ್ಗೆ, ಇದೆಲ್ಲದ್ರದ್ದು ಸ್ವಲ್ಪ ಸ್ವಲ್ಪ ಒಂಚೂರು ಇದ್ದೇ ಇರುತ್ತೆ.
ಹೌದೌದೌದು. ಹ್ಮ್.
ಆ, ನಮ್ಮವರೇ ಆಗಿರೋದ್ರಿಂದ, ಅಂದ್ರೆ ಇಂಡಿಯನ್ಸ್ ಆಗಿರೋದ್ರಿಂದ ಅದು ಒಂದ್ ಕಡೆ ಇಡೋಣ. ಆ ಇನ್ನೊಂದ್ ಕಡೆ ಅಂತಂದ್ರೆ ಕಂಪ್ಯಾರಿಟಿವ್ ಲರ್ನಿಂಗ್ ನ ಖಂಡಿತ ಮಾಡ್ಬೇಕಾಗತ್ತೆ.
ಹೌದು.
ಈಗ ಶಿಸ್ತುಬದ್ಧವಾದ ಕಲಿಕೆ ಅಂತ ಹೇಳ್ತೀವಿ. ಅವ್ರ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಹೊರದೇಶದಲ್ಲಿ, ಅಂದ್ರೆ ಹೊರ ಹೊರದೇಶದಲ್ಲಿ ಇರುವಂತವ್ರು they'll stick on to the schedule
ಹೌದೌದು. ಶಿಸ್ತು. ಹ್ಮ್.
ಇಷ್ಟು.
ಶಿಸ್ತುವಾಗಿ ಅಲ್ವಾ? ನಿಮಗೆ ಎಕ್ಸ್ಪೀರಿಯನ್ಸ್
ಹೌದು ಹೌದು
ಹೌದು.
ಆಗಿರ್ಬೋದು.
ಹೌದು.
ಟೈಮ್ ಅಂದ್ರೆ ಟೈಮ್
ಟೈಮ್ ಅಂದ್ರೆ ಟೈಮು.
ಟೈಮು.
ಹೌದು.
ನಾನೆಲ್ಲ ಕಾಫಿ ಕಪ್ ತಗೊಂಡ್ಬರೋ ಅಷ್ಟೊತ್ತಿಗೆ ಒಂದ್ ಐದ್ ನಿಮಿಷ ಆಗಿದ್ರೆ, ಮ್ಯಾಮ್ ಇನ್ನ ಲಾಗಿನ್ ಆಗಿಲ್ವಾ ಮ್ಯಾಮ್, ಮ್ಯಾಮ್ ಲಾಗಿನ್ ಆಗಿಲ್ವಾ, ಸೊ ಈ ತರ ಬರುತ್ತೆ.
ಹೌದು. ಹೌದು.
ನಮ್ಮ ಹುಡುಗರು ಹೆಂಗೆ ಅಂದ್ರೆ ಭಾವನಾತ್ಮಕ ವ್ಯಕ್ತಿತ್ವನ ಇಟ್ಕೊಂಡಿರ್ತಾರೆ.
ಹೌದು.
ನಾನು ಅದನ್ನ ನೋಡಿದೀನಿ. ಭಾವನಾತ್ಮಕ, ಓಕೆ ಮ್ಯಾಮ್ ಕಾಫಿ ಕಪ್ ತಗೊಂಬರೋವರ್ಗು we will wait.
ಪರವಾಗಿಲ್ಲ, ಪರವಾಗಿಲ್ಲ, Wait ಅಂತ
ಹೌದು.
ಸೊ ಇದು ಯಾರ್ದು ತಪ್ಪಲ್ಲ, ಅವ್ರು ಬೆಳೀತಾ ಇರುವಂತಹ ವಾತಾವರಣ,
ಹೌದು.
ಆ ಥರ.
ಅಲ್ಲಿಯ ಒಂದು ಪರಿಸರ, ಇದು ಎಫೆಕ್ಟ್ ಆಗುತ್ತೆ ಹೊರತು ಪಾಪ ಎಲ್ರು ಅಷ್ಟೇ ಪ್ರೀತಿಯಿಂದ ಕಲಿತಾ ಇದ್ದಾರೆ.
ಹ್ಮ್. ಹ್ಮ್.
ಅದು ನಮಗೆ ಸಂತೋಷ. ಎಲ್ರ ಜೊತೆಲಿ ನಾವು ಆ ಒಂದು ಜರ್ನಿನ ಮಾಡ್ತಾ ಇದೀವಿ ಅನ್ನೋದೇ ಸಂತೋಷ ನನಗೆ.
ಹೌದು.
Problem.